ಅಕ್ರಮ ಮದ್ಯ ಮತ್ತು ಗಾಂಜಾ ಮಾರಾಟಕ್ಕೆ ಕಡಿವಾಣ ಹಾಕುವಂತೆ ಆಗ್ರಹಿಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಜಿಲ್ಲಾ ನಾಗರಿಕರ ಹಿತರಕ್ಷಣಾ ಸಮಿತಿಯ ವತಿಯಿಂದ ಶುಕ್ರವಾರ ಮಧ್ಯಾಹ್ನ 1 ಗಂಟೆಗೆ ಮನವಿ ಸಲ್ಲಿಸಿದ್ದು, ಚಿತ್ರದುರ್ಗ ನಗರದ ಬಹುತೇಕ ಪ್ರದೇಶಗಳಲ್ಲಿ ದಿನಸಿ ಅಂಗಡಿ, ಬೀಡಾ ಅಂಗಡಿಗಳಲ್ಲಿ ಮದ್ಯ ಮತ್ತು ಗಾಂಜಾ ಇವುಗಳ ಅಕ್ರಮ ಮಾರಾಟ ನಿರಂತರವಾಗಿ ನಡೆಯುತ್ತಿದೆ. ಇನ್ನು ಸ್ವಾಮಿ ವಿವೇಕಾನಂದ ನಗರದ ಬೀದಿಗಳಲ್ಲಿ ದಿನದ 24 ಗಂಟೆಯೂ ಸಹ ದೊರೆಯುತ್ತದೆ. ಇದರಿಂದ ಯುವಕರು ದಾರಿ ತಪ್ಪುತ್ತಿದ್ದಾರೆ. ಅದರಲ್ಲೂ ಗಾಂಜಾದ ಮತ್ತಿನಲ್ಲಿ ಯುವಕರು ಮನೆಯಲ್ಲಿ ಹಿರಿಯರು, ಮಕ್ಕಳು, ಹೆಂಡತಿಯರ ಮೇಲೆ ದೈಹಿಕ ಹಲ್ಲೆ ಮಾಡುತ್ತಿದ್ದಾರೆ. ಇನ್ನು ನಿರ್ಜನ ಪ್ರದೇಶಗಳಲ್ಲಿ ಯುವಕರ ಗುಂಪುಗಳ ಮಧ್ಯೆ ಗಲಾಟೆ ನಡೆದು ಕೊಲೆ ಮಾಡುವ ಹಂತಕ್ಕೂ ಸಹ ತಲುಪುತ್ತಿದೆ. ಇನ್ನು ಜೋಗಿಮಟ್ಟಿ ರಸ್ತೆಯ 1ನೇ ವಾರ್ಡ್ನಲ್ಲಿ ಸ್ವಾಮಿ ವಿವೇಕಾನಂದ ನಗರದಲ್ಲಿ ಮದ್ಯ ಸೇವಿಸಿ ಕಳೆದ ಕೆಲ ದಿನಗಳ ಅಂತರದಲ್ಲಿ ಸುಮಾರು 25 ವರ್ಷ ವಯಸ್ಸಿನ ಇಬ್ಬರು ಯುವಕರು ಕುಡಿದ ಮತ್ತಿನಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದು, ಮಧ್ಯರಾತ್ರಿಯಲ್ಲೂ ಸಹ ಮದ್ಯ ಸಿಗುತ್ತಿದೆ ಇದಕ್ಕೆ ಕಾರಣವಾಗಿದೆ. ಆ ಕಾರಣ ಅಂಗಡಿಗಳಲ್ಲಿ ಸಿಗುವ ಮದ್ಯ ಹಾಗೂ ಗಾಂಜಾದ ಅಕ್ರಮ ಮಾರಾಟವನ್ನು ನಿಲ್ಲಿಸಿ ಮಾರಾಟಗಾರರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ಸಂಜೆ ವೇಳೆಯಲ್ಲಿ ಹೆಚ್ಚಿನ ಪೊಲೀಸ್ ಗಸ್ತು ವ್ಯವಸ್ಥೆ ಮಾಡಿಸಬೇಕೆಂದು ಆಗ್ರಹಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದಾರೆ.
ಸಾವಿಗೆ ಅನುಮತಿ ಮಾಡ್ಕೊಡ್ಬೇಡ್ರಿ ಸರ್ ದಯವಿಟ್ಟು.
ಅನ್ನೋದು ಬಾರ್ ಅಡ್ಡ ಆಗ್ಬಿಟ್ಟಿದೆ. ಇದು ಹಗಲು ರಾತ್ರಿ ಒಂದು ಇಸ್ಪೀಟ್ ಅಡ್ಡ ಬಾರ್ ಅಡ್ಡೆ ಆಗಿದೆ.
ಮಂಗಳವಾರ ಒಬ್ಬ ನೇಣಾಕಂಡ್ ಸತ್ತೋಗಿದ್ದಾನೆ ಸರ್, ನಿನ್ನೆ ಒಬ್ಬ ನೇಣಾಕಂಡ್ ಸತ್ತೋಗಿದ್ದಾನೆ. ಇದಕ್ಕೆ ಯಾರು ನ್ಯಾಯ ಕೊಡ್ತಾರೆ ಸರ್? ಸರ್ವತ್ತಿಗೆ ಹೋದ್ರೆ 12 ಗಂಟೆ ಬಾಗಿಲು ತಟ್ಟು ಮದ್ಯ ಕೊಡ್ತಾರೆ.
ಈ 8 ದಿನಗಳ ಸಹ 2 ಸಾವಾಗಿದೆ ಸರ್. 2 ಯುವಕರು, ಅವರು ನಂಬ್ಕೊಂಡು ಚಿಕ್ಕ ಚಿಕ್ಕ ಮಕ್ಕಳು, ಕುಟುಂಬಗಳು ನಂಬಿದಾವೆ, ಅವಲಂಬಿತವಾಗಿದ್ದಾವೆ.
ನೋಡಿ ಸರ್, ಎಲ್ಲ ಇದಾರಲ್ಲ ಎಲ್ಲ.
ನೋಡ್ರಿ, ಈಗ ಇನ್ನೊಂದು ಸಾವು ಕೂಡ ಇನ್ನೊಬ್ರು ಹಾಕೊಳ್ಳಿಕ್ಕೆ ಹೋಗಿ ಅದು ತಪ್ಪಿಸ್ಕೊಂಡು ಈಗ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ದಾರೆ ಸರ್. ಈಗ ಒಂದು ವಾರದ ಅವಧಿಯಲ್ಲಿ 2 ಸಾವಾಗಿದ್ದಾವೆ, ಚಿಕ್ಕ ಚಿಕ್ಕ ಮಕ್ಕಳು.
ನಿನ್ನೆ ನಮ್ಮ ತಮ್ಮನ
ಈಗಾಗಲೇ ಮೂರನೇದು ಇವತ್ತೊಂದು ಅಟೆಂಪ್ಟ್ ಆಗಿದೆ, ಕೊಟ್ಟಿದ್ದಾರೆ.
ನಿನ್ನೆ ಒಂದಲ್ಲಿ ಅಡ್ಮಿಟ್ ಮಾಡಿ
ನಮ್ಮ ಸ್ವಾಮಿ ವಿವೇಕಾನಂದರಲ್ಲಿ ಹೆಂಗಿದೆ ಅಂದ್ರೆ, ಮಧ್ಯರಾತ್ರಿ ಕೂಡ ಯಾರು ಬಾಗಿಲು ತಟ್ಟಿದ್ರು ಕೂಡ ಕಿಟಕಿಯಿಂದ ಎಣ್ಣೆ ಸಿಗ್ತಕ್ಕಂಥ ವ್ಯವಸ್ಥೆ ಬೇರೆ ಎಲ್ಲೂ ಇಲ್ಲ. ಹೌದು, ಕಿರಾಣಿ ಅಂಗಡಿಗಳಲ್ಲಿ ಸಾಮಾನ್ಯ ಏನು ಈಗ ಬಿಸ್ಕೆಟ್.
ಮನೆಗೂ ಮಾಡ್ತಿದಾರೆ, ಮನೆಗೂ ವಿವೇಕಾನಂದ ನಗರದಲ್ಲಿ ಮಂಗಳವಾರ ಒಬ್ರು ಹಿಂಗೆ ಕುಡಿತ ಚಟದಿಂದ ಒಬ್ರು ನೇಣಾಕಂಡ್ ಸತ್ತೋಗಿದ್ದಾರೆ. ನಿನ್ನೆ ಗುರುವಾರ ಕೂಡ ಒಬ್ರು ಯುವಕನು ಸತ್ತೋಗಿದ್ದಾರೆ. ಮಧ್ಯರಾತ್ರಿ 12 ಗಂಟೆಗೆ ಹೋದ್ರು ಕೂಡ ಬಾಗ್ಲು ತಟ್ಟಿದ್ರು ಇವು ಮದ್ಯವನ್ನ ಕೊಡ್ತಾರೆ. ಸ್ವಾಮಿ ವಿವೇಕಾನಂದ ನಗರದಲ್ಲಿ ಬರೇ ಕುಡ್ತಾ ಒಂದೇ ಅಲ್ಲ, ಗಾಂಜಾ, ಸೊಪ್ಪು, ಸೊಲ್ಯೂಷನ್ ಮಾತ್ರೆಗಳು ಸಹ ಹಾಕೊಡ್ತಿದ್ದಾರೆ. ಇದರಿಂದ ಹೆಣ್ಮಕ್ಳಿಗೆ ತುಂಬಾ ಅಂದ್ರೆ ತುಂಬಾ ತೊಂದರೆ ಆಗ್ತೈತೆ. ಅದಲ್ದಲೆ ಮತ್ತೆ ಗಾಡಿ ಇಟ್ಕೊಂತಾರೆ, ಒಡವೆ ಸಮ ಇಟ್ಕೊಂಡ್ ಕೊಡ್ತಾರೆ. ಚಿಕ್ಕ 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 ಮಕ್ಕಳಿಗೆ ಮನೆಗೆ ಬಂದು ಅಸಹ್ಯವಾಗಿ ಬೈತಾರೆ, ಕುತ್ತಿಗೆ ಚಿಕ್ಕಕ್ಕೆ ಹೋಗ್ತಾರೆ, ನಾವು ಸಾಯ್ತೀವಿ ಅಂತ ಎದುರಿಸ್ತಾರೆ. ನಾವು ಮನೆಗಿರೋರು ಎಲ್ಲಿಗೆ ಹೋಗ್ಬೇಕು ಹೇಳ್ರಿ? ಅವ್ರು ನಂಬ್ಕೊಂಡಿರೋ ನಾವ್ ಎಲ್ಲಿಗೆ ಹೋಗ್ಬೇಕು? ಈ ತರ ಬಹಳ ಅನ್ಯಾಯ ಆಗ್ತೈತೆ. ಅದಕ್ಕೆ ಸೂಕ್ತ ಕ್ರಮ ಕೈಗೊಳ್ಬೇಕಷ್ಟೇ ನೀವು.
ದಿನದ ಸೈಡ್ ಕೂಡ ಇಟ್ಕೊಂಡು ಕೊಡ್ತಿದ್ದಾರೆ ಕುಡಿಯೋದಿಕ್ಕೆ.
ಎಲ್ಲ ನಮ್ಮ ಏರಿಯಾದಲ್ಲಿ 4ರಿಂದ 5 ಜನ ಮಾಡ್ತಾ ಇದ್ದಾರೆ. ಅದಕ್ಕೆ ನಿಮ್ಮ ಅಧಿಕಾರ ಇಲಾಖೆಯಿಂದ ಏನ್ ಸೂಕ್ತ ಕ್ರಮ ಕೈಗೊಳ್ತೀರೋ ಅದನ್ನ ಕೈಗೊಳ್ಬೇಕು ಸರ್.
ಅಂಗನವಾಡಿಯಲ್ಲಿ ಇಟ್ಟಿರ್ತಾರೆ, ಶಾಲೆಯಲ್ಲಿ ಇಟ್ಟಿರ್ತಾರೆ.
ಅಂಗನವಾಡಿ, ಚರಂಡಿಗಳು ಎಲ್ಲಿ ಬೇಕಲ್ಲಿ ಮತ್ತೆ ಆಡೋ ಮಕ್ಕಳು, ಸ್ಕೂಲ್ ಮಕ್ಕಳನ್ನ ಕಳಿಸಿ ವ್ಯವಹಾರ ನಡೆಸ್ತಾ ಇದ್ದಾರೆ ಇದನ್ನೆಲ್ಲ. ಮತ್ತೆ ನಮಗೆ ಜೀವ ಬೆದರಿಕೆ ಆಗ್ತಾರೆ. ನೀವು ಇದನ್ನೆಲ್ಲ ವೈಯಕ್ತಿಕವಾಗಿ ತಗೊಂಡಿದ್ದೀರಾ. ವೈಯಕ್ತಿಕವಾಗಿ ತಗೊಳಕ್ ನಮ್ಗೂ ಅವ್ರಿಗೂ ಯಾವುದೇ ರೀತಿ ದ್ವೇಷಗಳು ಇಲ್ಲ. ನಮಗೆ ಅಂದ್ರೆ ನಮ್ಮ ಯುವಕರನ್ನ ರಕ್ಷಿಸ್ಬೇಕು, ಅದೊಂದೇ ಇರೋದು ನಮಗೆ, ಬೇರೆ ಏನೂ ಇಲ್ಲ ಸರ್.